ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ಲರೂ ನನಗೋಸ್ಕರ ಕಾಯ್ತಾ ಇದ್ದೀರಾ ಅಂತ ಕಾಣುತ್ತೆ. ಇವತ್ತು ನಮ್ಮ ಶೋಧಾ ಚಾನಲ್ನಲ್ಲಿ 6ನೇ ದಿನದ ತರಗತಿನ ಮುಗಿಸಿದೀವಿ. 7ನೇ ದಿನದ ತರಗತಿಲಿ ನಾವು ಯಾವ ಆಸನ ಮಾಡ್ತೀವಿ, ಅದರ ಪ್ರಯೋಜನಗಳೇನು ಅಂತ ತಿಳ್ಕೊಳ್ಳೋಣ ಬನ್ನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇನ್ನು ಯಾಕೆ ತಡ, ಬನ್ನಿ ಯೋಗ ಕ್ಲಾಸ್ ಶುರು ಮಾಡೋಣ.
ನಮಸ್ಕಾರ ವೀಕ್ಷಕರೇ, ಇವತ್ತು 7ನೇ ದಿನಕ್ಕೆ ಅಭ್ಯಾಸವನ್ನ ಮುಂದುವರಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಹಿರಿಯ ಯೋಗ ಬಂಧುಗಳು ಬಂದು ಆಸೀನರಾಗಿದ್ದಾರೆ. ಇವತ್ತು ವಿಶೇಷವಾದಂತಹ ಎಲ್ಲರೂ ಮಾಡಬಹುದಾದಂತಹ ಒಂದು ಆಸನ, ಬಹಳ ಉಪಯುಕ್ತವಾದಂತಹ ಆಸನ. ನೀವೆಲ್ಲರೂ ಹೇಳ್ತಾ ಇದ್ದೀರಿ, ಕಮೆಂಟ್ ಮಾಡ್ತಾ ಇದ್ದೀರಿ, ಹೆಚ್ಚಿನ ವಿವರಣೆಯನ್ನ ಕೊಡಿ, ಇದರ ಬಗ್ಗೆ ಮಾಹಿತಿಯನ್ನ ಕೊಡಿ, ಏನು ಉಪಯೋಗ ಅನ್ನೋದ್ರ ಬಗ್ಗೆ ತಿಳಿಸಿ ಅಂತ ಹೇಳ್ತಾ ಇದ್ದೀರಿ. ಇವತ್ತು ಆ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇವತ್ತು ದಂಡಾಸನ ಮತ್ತೆ ಊರ್ಧ್ವ ಹಸ್ತ ದಂಡಾಸನ ಮತ್ತೆ ಪಶ್ಚಿಮೋತ್ತಾಸನ ಎನ್ನುವ ಈ ಮೂರು ಆಸನದ ಕ್ರಮವನ್ನ ಅಭ್ಯಾಸವನ್ನು ಮಾಡೋಣ. ಅದರಿಂದ ಆಗುವಂತಹ ಅನುಕೂಲಗಳನ್ನು ತಿಳ್ಕೊಳ್ಳೋಣ, ಮತ್ತೆ ಯಾವ ರೀತಿಯಾಗಿ ನೀವು ಸಹ ಅಭ್ಯಾಸ ಮಾಡಬಹುದು ಅಂತ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಎಲ್ಲ ಹಿರಿಯರೇ ಕಾಲನ್ನು ಮುಂದೆ ಚಾಚ್ತಾ ಇರೋದನ್ನು ಗಮನಿಸ್ತಾ ಹೋಗಿ. ಇದನ್ನ ನಾವು ದಂಡಾಸನ ಸ್ಥಿತಿ ಅಂತ ಹೇಳ್ತೀವಿ. ದಂಡಾಸನದಲ್ಲಿ ಏನಾಗ್ತಾ ಇದೆ, ಕೈ ಹಸ್ತಗಳನ್ನ ಪುಸ್ತಕದ ಪಕ್ಕದಲ್ಲಿ ಹಸ್ತವನ್ನ ಭೂಮಿಗೆ ಒತ್ತಿ ಕೂತಿರುವಂತಹ ಭಂಗಿಯನ್ನ ನೀವು ಗಮನಿಸ್ತಾ ಇದ್ದೀರಿ. ವೀಕ್ಷಕರೇ, ಬೆನ್ನು ಕುತ್ತಿಗೆಯನ್ನ ನೇರ ಮಾಡಿದ್ದಾರೆ, ಪಾದದ ಬೆರಳುಗಳು ಹಿಮ್ಮುಖವಾಗಿವೆ, ಮಂಡಿಗಳನ್ನ ಕೂಡಿಸಿದರೆ ಸಂಪೂರ್ಣ ಕಾಲಿನ ಪಾದದ ಹಿಂಬಡಿಯ ತನಕ ಪೃಷ್ಠದ ಭಾಗದಲ್ಲಿ ನೆಲಕ್ಕೆ ಕೂತಿರುವಂತಹ ಸ್ಥಿತಿ. ಈ ಸ್ಥಿತಿಯನ್ನು ನಾವು ದಂಡಾಸನ ಸ್ಥಿತಿ ಅಂತ ಹೇಳ್ತೀವಿ. ದಂಡ ಅಂತಂದ್ರೆ ವೆರಿ ಸಿಂಪಲ್, ಒಂದು ಮರದ ತುಂಡು ಯಾವ ರೀತಿ ಸ್ಥಿತಿಯಲ್ಲಿ ಯಾವುದೇ ಅಲುಗಾಟವಿಲ್ಲದೆ ಇರುತ್ತೋ ಆ ಸ್ಥಿತಿಯನ್ನು ನಾವು ದಂಡಾಸನ ಸ್ಥಿತಿ ಅಂತ ಹೇಳ್ತೀವಿ. ದಂಡಾಸನ ಸ್ಥಿತಿ ಮತ್ತು ಊರ್ಧ್ವಹಸ್ತ ದಂಡಾಸನ ಸ್ಥಿತಿ, ಪಶ್ಚಿಮೋತ್ತಾಸನ ಸ್ಥಿತಿ ಆದ್ಮೇಲೆ ಈ ಮೂರು ಆಸನ ಮಾಡೋದ್ರಿಂದ ಏನು ಉಪಯೋಗ ಅಂತ ತಿಳ್ಕೊಳ್ಳೋಣ. ಹಿರಿಯರೀಗ ದೇಹವನ್ನ ಸಡಿಲ ಮಾಡ್ತಾ ಇದ್ದಾರೆ. ಪೂರಕ ಮಾಡ್ತಾ ಉಸಿರನ್ನು ತೆಗೆದುಕೊಳ್ತಾ ಹಸ್ತಗಳನ್ನ ಮೇಲ್ಮುಖ ಮಾಡ್ತಾ ಇದ್ದಾರೆ. ಹಸ್ತಗಳು ಮುಮ್ಮುಖವಾಗಿ ಗಮನಿಸ್ತಾ ಇದ್ದೀರಿ. ಈ ಎರಡು ಹಸ್ತಗಳು ಕಿವಿಗೆ ತಾಡ್ತಾ ಗಮನಿಸ್ತಾ ಇದ್ದೀರಿ. ಹಸ್ತಗಳನ್ನ ಮುಮ್ಮುಖ ಮಾಡಿದ್ದಾರೆ, ನೇರವಾಗಿ ಕೂತಿದ್ದಾರೆ. ಇದರಿಂದ ಏನಾಗ್ತದೆ, ಬೆನ್ನಿನ ಮೇಲ್ದಂಡ ಸುಷುಮ್ನ ನಾಡಿ ಅಂತ ಹೇಳ್ತೀವಲ್ಲ, ಆ ಸುಷುಮ್ನ ನಾಡಿ ಜಾಗೃತಗೊಳ್ತಾ ಇರೋದು ಗಮನಿಸ್ತಾ ಇದ್ದೀರಿ. ದೇಹ ನೇರವಾಗಿ ಕೊಡ್ತಿದೆ, ಕಾಲಿನ ಬೆರಳುಗಳು ಸಂಪೂರ್ಣವಾಗಿ ಹಿಮ್ಮುಖವಾಗಿ ಎಳ್ಕೊಂಡಿರೋದು ಗಮನಿಸ್ತಾ ಇದ್ದೀರಿ. ಸಂಪೂರ್ಣವಾದಂತಹ ಕಾಲುಗಳು ನೆಲಕ್ಕೆ ಒತ್ತಿರೋದನ್ನು ಗಮನಿಸ್ತಾ ಇದ್ದೀರಿ. ಇದನ್ನ ಊರ್ಧ್ವ ಹಸ್ತ ದಂಡಾಸನ ಅಂತ ಹೇಳ್ತೀವಿ. ವೀಕ್ಷಕರೇ, ಇದು ಎಲ್ಲರೂ ಮಾಡ್ಬೋದಂತಹ ಆಸನ. ನೀವು ಕೆಲವರು ಏನ್ ಮಾಡ್ಬೇಕು, ಹೊಸಬರು ಏನಾದ್ರು ಕೈ ಅಗಲಾಗ್ಬಿಡ್ತದೆ, ಕಿವಿಗೆ ತಾಕಿರ್ಬೇಕು, ಕೈ ಕಿವಿಗೆ ತಾಕಿರುವಂತಹ ಸ್ಥಿತಿಯಲ್ಲಿ ಇರಬೇಕು ಹಿರಿಯರು ಮಾಡಿದರೆ. ಈಗ ಉಸಿರನ್ನ ಸಂಪೂರ್ಣ ಉದರ ಭಾಗದಲ್ಲಿರ್ತಕ್ಕಂಥ ಉಸಿರನ್ನ ಹೊರಗಡೆ ಹಾಕ್ತಾ ಪಶ್ಚಿಮೋತ್ತಾಸನ ಸಂಪೂರ್ಣವಾದಂತಹ ಸ್ಥಿತಿ ಗಮನಿಸ್ತಾ ಇದ್ದೀರಿ. ಪಶ್ಚಿಮೋತ್ತಾಸನ ಸ್ಥಿತಿಯಲ್ಲಿ ಗಮನಿಸ್ತಾ ಇದ್ದೀರಿ. ಈಗ ನೋಡ್ತಾ ಇದ್ದೀರಿ, ತಲೆ ನಮ್ಮ ಶಿರಭಾಗ ಮಂಡಿಯ ಭಾಗಕ್ಕೆ ತಾಕ್ತಾ ಇದೆ, ಮೊಣಕೈಗಳು ಮಂಡಿಗೆ ತಾಕ್ತಾ ಇದೆ. ಎರಡು ಕೈಗಳನ್ನ ಅಂಗುಷ್ಟಗಳನ್ನ ಕಾಲಿನ ಪಾದಗಳನ್ನ ಹಿಡಿದು ಹಿಂದೆ ತಳೀತಾ ಇರೋದು. ಇದರಿಂದ ಏನಾಗ್ತದೆ, ಸುಷುಮ್ನ ನಾಡಿ ಜಾಗೃತಗೊಳ್ತಾ ಇರೋದನ್ನು ಗಮನಿಸ್ತಾ ಇದ್ದೀರಿ. ಮೇಲ್ದಂಡವನ್ನ ಎಳೆತವನ್ನು ಗಮನಿಸ್ತಾ ಇದ್ದೀರಿ, ಪಕ್ಕೆಲುಬುಗಳಲ್ಲಿ ಸೆಳೆತವನ್ನು ಗಮನಿಸ್ತಾ ಇದ್ದೀರಿ. ಈ ಆಸನವನ್ನ ಮಾಡೋದ್ರಿಂದ ಬೆನ್ನಿನಲ್ಲಿ ನೋವು ನಿವಾರಣೆ ಆಗುತ್ತೆ, ನಮ್ಮ ಸೈಡ್ ಇರ್ತಕ್ಕಂಥ ಕೊಬ್ಬು ಕರಗುತ್ತೆ, ಹೊಟ್ಟೆಯ ಭಾಗ ಚೈತನ್ಯಗೊಳ್ಳುತ್ತೆ, ಜಠರ ಭಾಗದಲ್ಲಿ ಮತ್ತೆ ನಮ್ಮ ಯಾವುದು ಇನ್ಸುಲಿನ್ ಉತ್ಪತ್ತಿಯಾಗಿ ಮಾಡಬೇಕಾಗುತ್ತೆ ಅದು ಜಾಸ್ತಿ ನಿಮಗೆ ಅನುಕೂಲ ಆಗುತ್ತೆ. ಈ ನಮ್ಮ ಶಿರಭಾಗವನ್ನು ತಲಸಿಂದ ಕತ್ತಿನ ಭಾಗಕ್ಕೆ ಒತ್ತು ಹೆಚ್ಚು ಉತ್ತಮವಾಗುತ್ತೆ. ಈ ನಮ್ಮ ಎರಡು ತೊಡೆಗಳು ನೆಲಕ್ಕೆ ಒತ್ತರಿಸಿದ ಎರಡು ಕಾಲು ತೊಡೆಗಳು ಮತ್ತು ಮೀನಖಂಡ ನೆಲಕ್ಕೆ ಒತ್ತರಿಸಿದ ಮೀನಖಂಡಗಳು ಮಾಂಸಖಂಡಗಳು ಚೈತನ್ಯಗೊಳ್ತಾ ಗಮನಿಸ್ತಾ ಇದ್ದೀರಿ. ಇದನ್ನ ಪಶ್ಚಿಮ ಉತ್ಥಾನ ಸ್ಥಿತಿ ಅಂತ ಹೇಳ್ತೀವಿ. ಪಿತ್ತಕೋಶಕ್ಕೆ ಉತ್ತಮವಾದ ಆಸನ, ಜಠರ ಭಾಗದ ಕೊಬ್ಬು ಕರಗದಕ್ಕೆ ಉತ್ತಮವಾದ ಆಸನ. ಹೆಚ್ಚು ಹೊತ್ತು ಈ ಆಸನವನ್ನು ಅಭ್ಯಾಸ ಮಾಡೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕಂಥ ಟಾಕ್ಸಿನ್ಸ್ ಏನಿದೆ, ನಮಗೆ ಒತ್ತಡ ಏನಿದೆ, ನಮ್ಮ ಉಸಿರಾಟದ ಕ್ರಿಯೆಯಲ್ಲಿ ಯಾವುದೇ ಮಲಬದ್ಧತೆಗೂ ಉತ್ತಮವಾದ ಆಸನ. ನಮ್ಮ ಟಾಕ್ಸಿನ್ ಹೊರಗಡೆ ಹಾಕ್ಬೋದು. ಈ ಆಸನ ಮಾಡೋ ಹೆಚ್ಚು ಹೊತ್ತು ಅಭ್ಯಾಸ ಮಾಡೋದ್ರಿಂದ ನಮ್ಮ ಕೊಬ್ಬನ್ನು ಕಡಿಮೆ ಮಾಡ್ಕೋಬಹುದು. ಬೆನ್ನಿನಲ್ಲಿ ನೀರು ಸೇರ್ಕೊಳ್ಳುತ್ತೆ ಕೆಲವರಿಗೆ, ಆ ನೀರು ಸೇರ್ಕೊಳ್ಳುವಂತಹ ಸಮಸ್ಯೆ ನಿವಾರಣೆ ಆಗುತ್ತೆ. ಈ ಆಸನವನ್ನು ಹೆಚ್ಚು ಮಾಡಬೇಕು. ಈಗ ಉಸಿರು ತಗೋತಾ ನಿಧಾನ ಮೇಲೆ ಬರ್ತಾ ಗಮನಿಸಿ, ನಿಧಾನ ಕೈಗಳನ್ನು ಕೆಳಗಿಳಿಸ್ತಾ ಇದ್ದಾರೆ, ಕಾಲನ್ನು ವಿಶಾಲಗೊಳಿಸ್ತಾ ಇದ್ದಾರೆ, ಕೈ ಹಿಂದೆ ಚಾಚಿದ್ದಾರೆ, ವಿಶ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಬಂಧುಗಳೇ, ನೋಡಿದ್ರಲ್ಲ, ಉತ್ತಮವಾದಂತಹ ಸ್ಥಿತಿಯಲ್ಲಿ ಮಾಡುವಂತಹ ಆಸನ, ಎಲ್ಲರೂ ಮಾಡಬಹುದಂತಹ ಆಸನ ಪಶ್ಚಿಮೋತ್ತಾಸನ, ದಂಡಾಸನ, ಊರ್ಧ್ವ ಹಸ್ತ ಪಶ್ಚಿಮೋತ್ತಾಸನ ದಂಡಾಸನವನ್ನು ನೀವು ನೋಡಿದಿರಿ. ನೀವು ಇನ್ನೂ ಮುಂದೆ ಹೆಚ್ಚು ಹೆಚ್ಚು ಅಭ್ಯಾಸಿಗಳಾಗಿ ಈ ನಮ್ಮ ಆಸನದಲ್ಲಿ ಹಿರಿಯರ ಮಾರ್ಗದರ್ಶನದಲ್ಲಿ ಅವರ ಪ್ರಾತ್ಯಕ್ಷಿತೆಯನ್ನು ನೀವು ನೋಡ್ತಾ ಇದ್ದೀರಿ. ನೀವೆಲ್ಲರೂ ನೋಡ್ತೀರಿ, ಕಾಮೆಂಟ್ ಮಾಡ್ತೀರಿ, ಹೆಚ್ಚಿನದಾಗಿ ನಿಮಗೆ ತಿಳಿಸಲಿಕ್ಕೆ ನಮಗೆಲ್ಲ ನೀವು ಕಾಮೆಂಟ್ ಮಾಡಿ ತಿಳಿಸ್ತೀರಿ ಅಂತ ಹೇಳ್ತಾ ಇದ್ದೀರಿ. ನಮಸ್ಕಾರ.
ಇವತ್ತಿನ ನಮ್ಮ ಶೋಧ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಇದ್ರ ಬಗ್ಗೆ ಹೇಳಿ, ದಿನನಿತ್ಯ ಅಭ್ಯಾಸ ಮಾಡಿ. ಧನ್ಯವಾದಗಳು.